ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಚಾರು ವೈಶಾಖಗೆ ಬುದ್ಧಿ ಕಲ್ಸೋಕ್ ನಿಂತ್ರೆ ಈ ಕಡೆ ಚಾರು ಚಾಪೆ ಕೆಳಗಡೆ ನುಗ್ಗಿದ್ರೆ ವೈಶಾಖ ರಂಗೋಲಿ ಕೆಳಗಡೆ ನುಗ್ತಿದ್ದಾಳೆ. ಹಾಗಿದ್ರೆ ಚಾರುಗೆ ಮಣ್ಣು ಮುಕ್ಕಿಸಿದ್ರ ವೈಶಾಖ? ಈ ಕಡೆ ಚಾರು ವಿಷಯವಾಗಿ ಕೋದಂಡವರು ಹೇಳಿದ್ದಂಥ ಸತ್ಯ ಏನಾಗಿತ್ತು? ಈ ಕಡೆ ರಾಮಾಚಾರಿ ಶಾಕ್ ಆಗಿದ್ದು ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಚಾರುಗೋಸ್ಕರ ತುಂಬಾ ಏನೆಲ್ಲ ಮಾಡಬಹುದು ಆಕೆಯ ಮನಸ್ಸನ್ನು ಖುಷಿಪಡಿಸೋದಕ್ಕೆ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಜೊತೆಗೆ ತನ್ನ ಹೆಂಡತಿನ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಇತ್ತೀಚೆಗೆ ಅಲ್ಲಿ ಸಿಕ್ಕಂಥ ಆಫರ್ನ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಫಾರಿನ್ಗೆ ಹೋಗಬೇಕು, 2 ವರ್ಷ ಅಲ್ಲಿ ಸ್ಟೇ ಆಗಬೇಕು, ಇಲ್ಲಿ ಮನೆಯವ್ರು ಬಿಡಬೇಕು, ಹೆಂಡ್ತಿನ ಮಾತ್ರ ಕರ್ಕೊಂಡು ಹೋಗ್ಬೇಕಾಗತ್ತೆ. ಹೆಂಡ್ತಿ ಇರ್ತೀನಿ ಅಂದರೂ ಕೂಡ ಅಲ್ಲಿ ಅವಳನ್ನು ಒಬ್ಳನ್ನೇ ಬಿಟ್ಟು ಖಂಡಿತ ಅಲ್ಲಿರೋದು ತುಂಬ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಿದೆ. ತನ್ನ ಪಾಲಿಗೆ ಬಂದಂಥ ಆ ಒಂದು ಪ್ರಮೋಷನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ ಇಲ್ಲಿ ರಾಮಾಚಾರಿ. ಇತ್ತ ಕಡೆ ಮನೆಯವ್ರಿಗೆ ಮೋಸ ಮಾಡ್ತಿರ್ತಕ್ಕಂಥ, ತನಗೆ ದ್ರೋಹ ಮಾಡಿದಂಥ ವೈಶಾಖಗೆ ಬುದ್ಧಿ ಕಲಿಸೋದಕ್ಕೆ ಚಾರು ಸಖತ್ತಾಗೆ ಪ್ಲಾನ್ ಮಾಡ್ತಾಳೆ. ಎಷ್ಟು ದಿನ ಅಂತ ವೀಲ್ ಚೇರ್ ಮೇಲೆ ಕುತ್ಕೊಳ್ಳೋಕೆ ಬಿಡ್ತಾಳೆ ಚಾರು? ಇಷ್ಟೆಲ್ಲ ಗೊತ್ತಾದ್ಮೇಲೆ ಖಂಡಿತ ವೈಶಾಖ ಪಾಲ್ಗೆ ಚಾರು ಭದ್ರಕಾಳಿನೇ ಆಗ್ಬಿಡ್ತಾಳೆ. ಪಾಪ ವೈಶಾಖಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಆ ಕಡೆ ರುಕ್ಕು ಹೇಳಿದ್ರು ಕೂಡ ವೈಶಾಖಗೆ ನಂಬೋಕಾಗ್ತಿಲ್ಲ. ಇಲ್ಲಿ ಚಾರು ನಾಟಕ ಮಾಡ್ತಿರ್ಬಹುದು, ಅವಳಿಗೆ ನಿನ್ನ ವಿಷಯ ಗೊತ್ತಾಗಿರ್ಬೋದು ಅಂತ ರುಕ್ಕು ಹೇಳ್ತಾಳೆ. ಬಟ್ ವೈಶಾಖ ಅಂತೂ ಅಂತ ಬುದ್ಧಿವಂತೆ ಆಗಿದ್ರೆ ಅವಳು ಕೂದಲನ್ನು ಮುಡಿ ಕೊಡ್ತಿದ್ದ, ಅಲ್ಲೇ ತಿಳ್ಕೊಳ್ಳಿ ಇನ್ನೂ ದಡ್ಡಿನೇ ಅಂತ ವೈಶಾಖ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆದರೆ ವೈಶಾಖ ಸತ್ಯ ಗೊತ್ತಾಗಿದೆ ತಡ ಚಾರು ವಿಗ್ ಹಾಕೊಂಡಿದ್ದೆ. ವೈಶಾಖಗೆ ಬುದ್ಧಿ ಕಲ್ಸೋಕೆ ಗುರುಗಳನ್ನ, ಫೇಕ್ ಗುರುಗಳನ್ನ ಕರೆದಿದ್ದೆ. ಇಲ್ಲಿ ಸಖತ್ತಾಗಿ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ. ಆ ಒಂದು ಟ್ರೀಟ್ಮೆಂಟ್ಗೆ ಆಲ್ರೆಡಿ ವೈಶಾಖ ಸುಸ್ತಾಗ್ಬಿಟ್ಟಿದ್ದಾರೆ. Because 3 ಹೊತ್ತು ದಂಡಂ ದಶಗುಣಂ ಸೇವೆ, ದಂಡಂ ದಶಗುಣಂ ಸೇವೆಗೆ ಇಲ್ಲಿ ವೈಶಾಖ ಕಾಲು ಮುರಿದೇ ಇರ್ತಕ್ಕಂಥ ಕಾಲು ನಿಜವಾಗ್ಲೂ ಮುರಿದೋಗೋದಂತೂ ಶತಸಿದ್ಧ. ಅಷ್ಟರ ಮಟ್ಟಿಗೆ ದಂಡಂ ದಶಗುಣಂ ಸೇವೆಯನ್ನ ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಚಾರು ಮತ್ತೆ ಬಂದಿದ್ದೆ, ಅಕ್ಕ ಮತ್ತೆ ಸೇವೆ ಮಾಡಬೇಕು ಅಂದಾಗ ಈ ಕಡೆ ವೈಶಾಖಗೆ ತಡ್ಕೊಳಕ್ ಆಗ್ತಿಲ್ಲ. ಓ ಮೈ ಗಾಡ್, ಏನು ಮಾಡೋದು ಅಂತ. ಈ ಕಡೆ ರುಕ್ಕು ಅಂತೂ ಅದನ್ನ ನೋಡೋಕೆ ಆಗ್ತಿಲ್ಲ. ಈ ಕಡೆ ಚಾರು ಕೋಲ್ ತಗೊಂಡಿದ್ದೆ, ಬಾರಿಸಿ ಬಾರಿಸಿ ಬಿಸಾಕ್ತಿದ್ರೆ ಈ ಕಡೆ ವೈಶಾಖ ಅಯ್ಯೋ ಅಪ್ಪ ಅಂತಿದ್ರೆ, ಏನಮ್ಮ ನಿನಗೆ ಸ್ಪರ್ಶ ಜ್ಞಾನ ಇಲ್ಲ ಅಲ್ವಾ ಅಂತ ಜಾನಕಿ ಅಮ್ಮ ಹೇಳ್ತಿದ್ದಾರೆ. ಈ ಕಡೆ ಚಾರು ಕೂಡ, ಅಕ್ಕ ನಿನಗೆ ಆಲ್ರೆಡಿ ಕಾಲು ಸರಿ ಹೋಗ್ಬಿಡ್ತಾ, ನೋವು ಆಗ್ತಿದ್ಯಾ ಅಂತ ಕೇಳಿದಾಗ ಇಲ್ಲಿ ಇಲ್ಲ ಇಲ್ಲ ಅಂತ ಹೇಳ್ಬಿಡ್ತಾಳೆ ವೈಶಾಖ. ಯಾಕಂದ್ರೆ ಇದೆ ಅಂತ ಹೇಳಿದ್ರೆ ನಾಟಕ ಮಾಡ್ತಿದ್ದಾರೆ ಅಂತ ಗುರುಗಳು ಹೇಳ್ಬಿಟ್ಟಿದ್ದಾರೆ. 3 ದಿನದ ಒಳಗಡೆ ಯಾವುದೇ ಕಾರಣಕ್ಕೂ ಕೂಡ ಎದ್ದೇಳುವ ಹಾಗೆ ಇಲ್ಲ, 3 ದಿನ ಆದ ನಂತರ ಎದ್ರೆ ಮಾತ್ರ ಅದು ನಾಟಕ ಅಲ್ಲ, ಒಳಗಡೆ ಎದ್ರೆ ಅದು ನಾಟಕ ಅಂತ ಹೇಳಿ ಗುರುಗಳು ಹೇಳಿದ್ರದ್ದಾಗಿ ಈ ಕಡೆ ವೈಶಾಖ ನೋವಾಗ್ತಿದ್ರು ಕೂಡ ನೋವಾಗ್ತಿಲ್ಲ ಅಂತಾನೆ ಹೇಳ್ತಿದ್ದಾರೆ.
ಈ ಕಡೆ ಹೊಡಿತಿರೋ ಏಟನ್ನ ಯಾರಿಗೂ ನೋಡೋಕ್ಕಾಗ್ತಿಲ್ಲ, ಈ ಕಡೆ ವೈಶಾಖಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಈ ಕಡೆ ಚಾರು ಹೊಡಿತಿದ್ರೆ ಇಲ್ಲಿ ಜಾನಕಿ ಅಮ್ಮ ನೋಡು ಚಾರು, ಅವಳಿಗೇನೋ ಸ್ಪರ್ಶ ಜ್ಞಾನ ಇಲ್ಲ, ನೀನು ಎಷ್ಟೇ ಹೊಡೆದ್ರೂ ಆಕೆಗೆ ಗೊತ್ತಾಗೋದಿಲ್ಲ, ಆದರೆ ನಿನಗೆ ಕೈ ನೋವು ಬರುತ್ತಮ್ಮ, ಸಾಕು ಬಾ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ರುಕ್ಕು ವೈಶಾಖನ ಹೊರಗಡೆ ಕರ್ಕೊಂಡು ಬಂದಿದ್ದೆ. ಈ ಕಡೆ ಅಕ್ಕ ತುಂಬ ನೋವಾಯ್ತಲ್ವಾ ಅಂದಾಗ ನೋವಾಗೋದ, ಪ್ರಾಣನೇ ಹೊರಟೋಯ್ತು ಅಂದಾಗ ಅಕ್ಕ ನೀನು ಎದ್ದೇಳ್ಬಿಡು ಅಕ್ಕ, ಆದರೆ ಎದ್ದೇಳಕ್ಕಾಗೋದೂ ಇಲ್ಲ, ನಾಟಕ ಅಂತ ಹೇಳ್ತಾರೆ, ಏನು ಮಾಡ್ತೀಯ ಅಕ್ಕ ನೀನು ಅಂತ ಹೇಳ್ತಿದ್ರೆ ಏನು ಮಾಡಬೇಕು ಅಂತ ನನಗೂ ಕೂಡ ಗೊತ್ತಾಗ್ತಿಲ್ಲ, ಆದರೆ ನಿಜವಾಗ್ಲೂ ನನಗೆ ಸಾಕಾಗೋಗ್ಬಿಡಿದೆ, ಎಷ್ಟು ನೋವಾಗ್ತದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಆ ಕಡೆ ರಾಮಾಚಾರಿ ಮನೆಗೆ ಬರೋಕ್ಕೂ ಮುನ್ನ ಚಾರುಗೆ ಕಾಲ್ ಮಾಡ್ತಾರೆ. ಚಾರುಗೆ ಕಾಲ್ ಮಾಡಿ ಈ ಕಡೆ ಹೇಗಿದ್ರ madam, I love you madam ಅಂತ ಹೇಳ್ತಿದ್ರೆ, ಇನ್ನು ಇತ್ತೀಚೆಗೆ ನನ್ನ ಗಂಡ ರೊಮ್ಯಾಂಟಿಕ್ ಆಗ್ತಿದ್ದಾರೆ, ಪ್ರೀತಿ ಹೇಗೆ ಮಾಡಬೇಕು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಚಾರು ಹೇಳ್ತಿದ್ರೆ, ಯಾಕೆ ಮೇಡಮ್ ನನ್ನ ಹೆಂಡತಿ ಅಂದರೆ ನನಗೆ ಎಷ್ಟು ಇಷ್ಟ ಗೊತ್ತಾ, ಅಂಥದ್ರಲ್ಲಿ ನನ್ನ ಹೆಂಡತಿ ಅಂದರೆ ಇಷ್ಟ ಇರೋದಿಲ್ವ ನನಗೆ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕಿತ್ತು ಮೇಡಮ್, ನನಗೆ ಪ್ರಮೋಷನ್ ಲೆಟರ್ ಸಿಕ್ತು ಅಂದಾಗ ತುಂಬ ಖುಷಿ ಪಡ್ತಾಳೆ ಚಾರು, ಕಂಗ್ರ್ಯಾಚುಲೇಷನ್ ಅಂತ ಕೂಡ ಹೇಳ್ತಾಳೆ. ಆದರೆ ನಾನು ಅದನ್ನು ರಿಜೆಕ್ಟ್ ಮಾಡಿದೆ ಅಂದ ತಕ್ಷಣ ಚಾರುಗೆ ಶಾಕ್ ಆಗುತ್ತೆ, ಯಾಕೆ ರಾಮಾಚಾರಿ ಯಾಕೆ ಆ ರೀತಿ ಮಾಡಿದೆ ಅಂತ. ಆಸ್ಟ್ರೇಲಿಯಾಗೆ 2 ವರ್ಷ ಹೋಗಬೇಕಿತ್ತು, ನನ್ನ ಜೊತೆ ನೀವು ಮಾತ್ರ ಬರ್ತಿದ್ರಿ ಅಂದಾಗ ನಾನು ಬರೋದಿಲ್ಲ ರಾಮಾಚಾರಿ, ಇಲ್ಲೇ ಮನೆಯವ್ರನ್ನೆಲ್ಲ ನೋಡ್ಕೋತೀನಿ ಅಂದಾಗ ನೀವೇನೋ ನೋಡ್ಕೋತೀರಾ ಮೇಡಮ್, ಆ ವಿಶ್ವಾಸ ನನಗಿದೆ, ಏನೇ ಆದರೂ ಸಮಸ್ಯೆ ಆದರೆ ನಾನೆಲ್ಲಿಂದ ಬರೋಕ್ಕಾಗುತ್ತಾ, ನಿಜವಾಗ್ಲೂ ನನ್ನ ತಾಯ್ನಾಡು ನನ್ನ ಮನೆ ನನಗೆ ಮೊದಲು ಮುಖ್ಯ ಆಗುತ್ತೆ ಹೊರತು ಬೇರೊಂದೇನೂ ಕೂಡ ಅಲ್ಲ, ಅದಕ್ಕೋಸ್ಕರ ನನಗೆ ನನ್ನ ಮನೆಯವ್ರಿಗಿಂತ ಬೇರೆ ಏನೂ ಕೂಡ ಮುಖ್ಯ ಆಗಿರಲಿಲ್ಲ ಅಂತ ಹೇಳಿದಾಗ you are really great Ramachari ಅಂತ ಹೇಳ್ತಾರೆ. ನಂತರ ರಾಮಾಚಾರಿ ಮನೆಗೆ ಬರ್ತಿದ್ದಾಗೆ ಜಾನಕಿ ಅಮ್ಮ ರಾಮಾಚಾರಿನ ಕರೆದಿದ್ದೆ ತುಪ್ಪದ ದೀಪನ ಹಚ್ಚಿಸ್ತಾರೆ. ನಂತರ ಯಾಕಮ್ಮ ಅಂತ ಕೇಳಿದಾಗ, ಇವತ್ತು ನನ್ನ ಮನೇಲಿ ಎಷ್ಟು ನೆಮ್ಮದಿ ವಾತಾವರಣವಿದೆ, ಎರಡು ಜಡೆ ಸೇರ್ಕೊಂಡ್ರೆ ಮನೇಲಿ ಜಗಳ ನೆಮ್ಮದಿ ಇರಲ್ಲ ಅಂತಾರೆ, ಅದರರ್ಥ ಅತ್ತೆ ಸೊಸೆ. ಆದರೆ ನನ್ನ ಮನೇಲಿ 4 ಜನ 3 ಜನ ಸೊಸೆಂದ್ರು ಎಲ್ಲರೂ ಕೂಡ ಇದ್ದೀವಿ, ಆದರೂ ಕೂಡ ನನ್ನ ಮನೇಲಿ ನೆಮ್ಮದಿ ಇದೆ ಅಂತ ಹೇಳ್ತಿದ್ದಾರೆ. ಮೊದಲು ಎಲ್ಲ ಹಾಳಾಗಿತ್ತು, ಈಗೆಲ್ಲ ಸರಿ ಹೋಗಿದೆ ಅಂದಾಗ ಅದಕ್ಕೆಲ್ಲ ಅಮ್ಮ ನೀನೇ ಕಾರಣ ಅಂತ ರಾಮಾಚಾರಿ ಹೇಳಿದಕ್ಕೆ ನಾನಲ್ಲ ಅಪ್ಪ ಅದಕ್ಕೆ ಕಾರಣ ನಿನ್ನ ಹೆಂಡ್ತಿ ಚಾರು, ನಿನ್ನ ಹೆಂಡ್ತಿ ಚಾರು ಇಂದನೇ ಇಷ್ಟೆಲ್ಲ ಆಗ್ತಿರೋದು ಅಂದಾಗ ಏನಮ್ಮ ಮಾತಾಡ್ತಿದ್ರ ಅಂದಾಗ ಹೌದಲ್ವಪ್ಪ, ಅವಳು ಈ ಮನೆಗೋಸ್ಕರ ಸೇವೆ ಮಾಡ್ತಾಳೆ, ಮನಸ್ಸಿಗೆ ನೋವಾದಾಗ ನೆಮ್ಮದಿ ಕೊಡ್ತಾಳೆ, ಮುಲಾಮ್ ಹಚ್ತಾಳೆ, ಸಮಸ್ಯೆ ಬಂದಾಗ ಅದನ್ನು ಬಗೆಹರಿಸ್ತಾಳೆ, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮನೆಯವ್ರ ಜೊತೆ ಒಗ್ಗಟ್ಟಾಗಿ ಬಲವಾಗಿ ನಿಂತ್ಕೋತಾಳೆ. ಇಂಥ ಸೊಸೆನ ಪಡೆದಿರೋ ನಾವೇ ಧನ್ಯವಂತರು. ಜೊತೆಗೆ ಮನೆಯವ್ರ ಸೇವೆ ಮಾಡ್ತಾಳೆ, ಅವ್ರ ಮನೇಲಿ ಅವಳು ಸೇವೆ ಮಾಡೋದಕ್ಕೆ ಎಷ್ಟೆಲ್ಲ ಜನ ಇದ್ದಾರೆ, ಆದರೂ ಕೂಡ ಅವಳು ನಮ್ಮ ಮನೇಲಿ ಎಲ್ಲರೂ ಸೇವೆ ಮಾಡ್ತಾಳೆ. ಇಂಥ ಸೊಸೆನ ಅಷ್ಟು ಸುಲಭ ಅಲ್ಲ ಸಿಗೋದು ಅಂತ ಹೇಳ್ತಿದ್ರೆ ಹೌದು ಅಮ್ಮ, ನನಗೂ ಕೂಡ ಮೊದಲು ಅವ್ರ ವ್ಯಕ್ತಿತ್ವ ಇಷ್ಟನೇ ಆಗ್ತಿರ್ಲಿಲ್ಲ, ಆದರೆ ಈಗಂತೂ ನನಗೆ ಅವ್ರು ಅಂದರೆ ತುಂಬಾ ಇಷ್ಟ ಅಮ್ಮ, ನಾನೇ ನಿಜವಾಗ್ಲೂ ಹೊಗಳುತ್ತೀನಿ ಅವ್ರ ವ್ಯಕ್ತಿತ್ವನ ಅಂತಾರೆ. ನಂತರ ತುಪ್ಪದ ದೀಪ ಹಚ್ಚಿರ್ತಾರೆ ರಾಮಾಚಾರಿ ಅಮ್ಮ ಹೇಳಿದ್ಮೇಲೆ, ಆದರೆ ಆ ತುಪ್ಪದ ದೀಪ ಹಾರೋಗುತ್ತೆ, ಇದರಿಂದ ಅವ್ರಿಗೆ ಗಾಬರಿ ಆಗುತ್ತೆ. ಆದರೆ ಇಲ್ಲಿ ರಾಮಾಚಾರಿ ಯಾಕಮ್ಮ ಗಾಳಿಗೇನೋ ಹಾರು ಹೋಗಿದೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ವೈಶಾಖ ಆಲ್ರೆಡಿ ಒಂದು ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಒಂದಷ್ಟು ಬಟ್ಟೆಗಳ ಸೀರೆನ ಇಟ್ಕೊಂಡಿದ್ದೆ ಅವಳು ಇಲ್ಲದೆ ಇದೇ ಕಾಲ್ಗಲ್ವ ಚಾರು ಬಂದು ಹೊಡಿಯೋದು, ಎಷ್ಟು ಬೇಕಿದ್ರು ಹೊಡಿಲಿ, ಈ ಬಟ್ಟೆ ಕಟ್ಕೋತೀನಿ, ಕಾಲಿಗೆ ನೋವಾದ್ರೆ ತಾನೇ ಅವಳು ಕೈಗೆ ನೋವಾಗಬೇಕು. ಜೊತೆಗೆ ನೀನು ಹೋಗಿ ಆ ಕಷಾಯನ ಚೇಂಜ್ ಮಾಡು, ಪುದೀನಾನ ಇಡು, ಅದು ಆರಾಮಾಗಿ ಕುಡ್ಕೊಂಡ್ಬಿಡ್ತೀನಿ, ಅವಳಿಗೆ ಏನೂ ಕೂಡ ಗೊತ್ತಾಗೋದಿಲ್ಲ ಅಂತ ರುಕ್ಕುಗೆ ಹೇಳಿ ರುಕ್ಕುನ ಕಳಿಸ್ತಾರೆ. ಬಟ್ ಇಲ್ಲಿ ಸೀರೆನ ಕಾಲಿಗೆ ಸುತ್ಕೋತಿರ್ಬೇಕಿದ್ರೆ ಚಾರು ನೋಡಿದೆ, ಹೋ ಈ ಆಟ ಆಡ್ತಿದ್ಯಾ, ನೋಡ್ತಾರು ಏನು ಮಾಡ್ತೀನಿ ಅಂತ ಅಂತ ಅನ್ಕೊಂಡಿದ್ದೆ. ಈ ಕಡೆ ವೈಶಾಖ ಹೊರಗಡೆ ಬಂದು ಚಾರು ಚಾರು ಎಲ್ಲಿದ್ಯಾ ಚಾರು, ಕಾಲಿಗೆ ಸೇವೆ ಮಾಡ್ಬೇಕಲ್ವ, ಎಲ್ಲ ಹೋಗ್ಬಿಟ್ಟೆ ಅಂತ ಹೇಳಿ ಅವರೇ ಕರೆಸ್ಕೋತಿದ್ರೆ ಈ ಕಡೆ ವೈಶಾಖಾಗೆ ಏಟು ಹೊಡಿಯೋಕೆ ನಾನು ಎಲ್ಲೂ ಹೋಗಿಲ್ಲ ಅಕ್ಕ, ಬಂದಿದ್ದೀನಿ ಅಂತ ಹೇಳಿ ಬೆತ್ತನ ಇಟ್ಕೊಂಡು ಬೆತ್ತದ ಸೇವೆಗೆ ಮುಂದಾಗೇ ಬಿಡ್ತಾಳೆ. ಈ ಕಡೆ ವೈಶಾಖ ಅನ್ಕೋತಿದ್ದಾಳೆ, ಎಷ್ಟು ಹೊಡಿತೀಯಾ ಹೊಡಿ, ಯಾವುದೇ ಕಾರಣಕ್ಕೂ ಕೂಡ ನೀನು ನನಗೆ ಹೊಡೆದು ನೋವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಮೊದಲು ಕಷಾಯ ಕುಡಿಬೇಕು ಅಂತ ಕಷಾಯ ಕೊಟ್ಟರೆ ಸೂಪರ್ಬಾಗಿರುತ್ತೆ ಅಂತ ಅಂದ್ಕೊಂಡ್ರೆ ಮತ್ತೆ ಅದು ಹಾಗಲಕಾಯಿ ಕಷಾಯನೇ ಆಗದೆ ಏನದು ಕಷಾಯ ಚೇಂಜ್ ಮಾಡಿಲ್ವಾ ಅವಳು ಅಂತ ರುಕ್ಕುನ ನೋಡ್ತಿದ್ದೆ, ಅಕ್ಕ ಚೇಂಜ್ ಮಾಡಿದ್ದೀನಕ್ಕ ಅಂತ ರುಕ್ಕು ಅನ್ಕೋತಿದ್ದಾಳೆ. ಬಟ್ ಆಲ್ರೆಡಿ ಚಾರು ಕಾಲಿಗೆ ಸುತ್ಕೋತಿರೋರು ಕಷಾಯನೂ ಚೇಂಜ್ ಮಾಡಿರ್ಬೋದು ಅಂದ್ಕೊಂಡಿದ್ದೆ. ಟೇಸ್ಟು ನೋಡಿದ್ರೆ ಸ್ವೀಟ್ ಇರುತ್ತೆ, ಹಾಗಾಗಿ ನಿಜವಾದ ಕಷಾಯನ ತಂದು ಕೊಟ್ಟಿರ್ತಾಳೆ. ಈ ಕಡೆ ವೈಶಾಖ ಕಷಾಯ ಕುಡಿತಾರೆ. ಕಷಾಯ ಕುಡ್ದಿದ್ದೆ ಈ ಕಡೆ ಚಾರು ಕಾಲ್ಗೆ ಹೊಡಿಬೇಕಾದವಳು ತೋಳುಗಳಿಗೆ ಹೊಡಿಯೋಕೆ ಶುರು ಮಾಡ್ಕೋತಾಳೆ. ಯಾವಾಗಲೂ ಒಂದೇ ಕಡೆ ಹೊಡಿಬಾರ್ದ, ಕಾಲು ನೋವಾದಾಗ ಚುರುಕಾಗಿ ಎದ್ದು ಬಿಟ್ರೆ ಅದಕ್ಕೆ ಬೇರೆ ಕಡೆನೂ ಹೊಡೀರಿ ಅಂತ ಗುರುಗಳು ಹೇಳಿದ್ದಾರೆ ಅಂತ ಹೇಳಿ ಹೊಡಿತಿದ್ರೆ ಆ ಕಡೆ ರಾಮಾಚಾರಿ ರಾತ್ರಿ ಆಗ್ತಿದ್ದಾಗೆ ಪಂಚಾಂಗ ನೋಡೋದಕ್ಕೆ ಕುತ್ಕೊಂಡ್ಬಿಡ್ತಾರೆ. ಪಂಚಾಂಗ ನೋಡ್ತಾ ಇದ್ರೆ ಅಲ್ಲಿಗೆ ಕೋದಂಡವ್ರು ಬರ್ತಾರೆ. ಈ ಕಡೆ ಪಂಚಾಂಗದಲ್ಲಿ ತುಂಬ ದೋಷ ಎಲ್ಲ ಕಾಣಿಸ್ತಿದೆ, ಮನೇಲಿ ಗಂಡಾಂತರ ಆಗ್ಬೋದು ಅಂತ ಅನ್ನಿಸ್ತಿದೆ. ಆಗ ಕೋದಂಡವ್ರು ಬಂದಿದ್ದೆ, ಏನಾಯಿತು ಅಂದಾಗ ಮನೆ ವ್ಯಕ್ತಿತ್ವಗಳೆಲ್ಲ ಸರಿ ಇದೆ, ಮನೇಲಿ ಎಲ್ಲ ಕೂಡ ಸರಿ ಇದೆ, ಆದರೂ ಕೂಡ ಮನೇಲಿ ಏನೋ ಆಗಬಹುದು ಅನಾಹುತ ಅಂತ ತೋರಿಸ್ತಿದೆ ಅಂತ ಹೇಳಿದರೆ ಮನೆ ಹೊರಗಡೆ ಬಂದವರಿಂದ ಏನಾದ್ರು ಆಗತ್ತೆ, ಒಳಗಡೆಯಿಂದ ಏನು ಬಂದವರಿಂದ ಏನೂ ಕೂಡ ಆಗೋದಿಲ್ಲ. ನನ್ನ ಹೆಂಡತಿ ಅಂತೂ ತುಂಬ ಒಳ್ಳೆಯವಳು, ಕೆಟ್ಟವರು ಒಳಗಡೆ ಬರಬೇಕು ಅಂದರೆ ಒಳ್ಳೇದನ್ನು ಸರ್ಸೆ ಬರಬೇಕಾಗತ್ತೆ, ನನ್ನ ಹೆಂಡತಿ ಅಂತೂ ತುಂಬ ಒಳ್ಳೆಯವಳು ಅಂತ ಹೇಳ್ತಾರೆ. ಹೊರಗಡೆಯಿಂದ ಬಂದಿರೋದೇ ನನ್ನ ಹೆಂಡತಿ, ನಿನ್ನ ಹೆಂಡತಿ, ಕಿಟ್ಟಿ ಹೆಂಡತಿ, ಕಿಟ್ಟಿ ಹೆಂಡತಿ ಇವಾಗ ಬಂದಿದ್ದಾಳೆ, ನನ್ನ ಹೆಂಡತಿ ಅಂತೂ ಅನುಮಾನ ಪಡುವ ಹಾಗೆ ಇಲ್ಲ, ಒಳ್ಳೆಯವಳು, ಇನ್ನೇನೇ ಇದ್ರೂ ನಿನ್ನ ಹೆಂಡತಿ, ನಿನ್ನ ಹೆಂಡತಿ ಮೇಲೆ ನೀನು ನೋಡ್ಕೋಬೇಕಷ್ಟೇ ಅಂತ ಹೇಳ್ಬಿಡ್ತಾರೆ. ಆದರೆ ನಡೀತಿರೋದೇ ಅವ್ರ ಹೆಂಡತಿ ರುಕ್ಕುವಿಂದ. ಬಟ್ ಚಾರು ಮೇಲೆ ಆಪಾದನೆ ಹಾಕಿ ಹೋಗ್ತಾರೆ ಈ ಕಡೆ ಕೋದಂಡವರು. ಹಾಗಿದ್ರೆ ರಾಮಾಚಾರಿ ಏನು ಮಾಡ್ಬೋದು, ಏನ ಮತ್ತು ಆ ಕಡೆ ವೈಶಾಖಗೆ ಕಾಲ್ ಸೇವೆಯಲ್ಲಿ ಬೇರೆಯವ್ರಿಗೂ ದೀಕ್ಷೆ ಕೊಡ್ಬೋದು ಚಾರು, ಹಾಗಾಗಿ ಕಿಟ್ಟಿಗೋ ಕೋದಂಡವ್ರಿಗೋ ದೀಕ್ಷೆ ಕೊಟ್ಟು ವೈಶಾಖಗೆ ಓಡಿಸೋ ಚಾನ್ಸಸ್ ಕೂಡ ಇದೆ.